ಧರ್ಮಚಾರಣ್ಯಂ ಶಂಭೋ ಪ್ರಣಮಾಮಿ ಪರಮಶಿವಂ. ಪ್ರಾತಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕರನ್ನ ಮೊದಲು ಮಾಡಿಕೊಂಡು ನಮ್ಮೆಲ್ಲರ ಆರಾಧ್ಯ ದೈವ ಕಾಮಧೇನು ಕಲ್ಪವೃಕ್ಷ, ಬೇಡಿದವರಿಗೆ ಬೇಡಿದನ್ನು ದಯಪಾಲಿಸುತ್ತಿರುವಂತಹ ಸಾಕ್ಷಾತ್ ಶಿವನ ಸ್ವರೂಪಿಯಾಗಿರುವಂತಹ ಕರ್ತೃ ಮಳೇಂದ್ರ ಶಿವಾಚಾರ್ಯರ ಗದ್ದುಗೆಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನನ್ನ ಆರಾಧ್ಯ ಗುರುಗಳಾಗಿ ಲಿಂಗೈಕ್ಯರಾಗಿರುವಂತಹ ಲಿಂಗೈಕ್ಯ ಶಾಂತವೀರ ಮಳೇಂದ್ರ ಶಿವಾಚಾರ್ಯ ಗದ್ದುಗೆಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೆ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣ ಹೇಳಲು ಆಗಮಿಸಿರುವಂತಹ ಪ್ರಖ್ಯಾತ ಪುರಾಣಿಕರಾಗಿರುವಂತಹ ಶ್ರೀ ವೇದಮೂರ್ತಿ ಶ್ರೀ ವಿರೂಪಾಕ್ಷ ಶಾಸ್ತ್ರೀಜಿ ಜಗಳೂರವರೇ, ಖ್ಯಾತ ಗವಾಯಿಗಳಾಗಿರುವಂತಹ ಪ್ರಭು ಕುಮಾರ್ ಅವರೇ, ಖ್ಯಾತ ತಬಲಾವಾದಕರಾಗಿರುವಂತಹ ಲಕ್ಷ್ಮಣ್ ಹೇರೂರ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಮಹಾಜನರೇ, ತಾಯಂದ್ರೆ, ಸಂಗಾಪುರದಿಂದ ಆಗಮಿಸಿರುವಂತಹ ಶ್ರೀಮಠದ ಸದ್ಭಕ್ತರೇ ಹಾಗೂ ಇಂಗಳಗಿ ಕೆ ಗ್ರಾಮದಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತರೇ, ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ಸಮಸ್ತ ಮಹಾಜನರೇ, ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಮ್ಮೆಲ್ಲ ಹಿರಿಯರು ಏನ್ ಹೇಳ್ಯಾರ ಅಂತಂದ್ರ, ಅಪ್ಪರೇ ಮಳೆ ಬಾಳ ಬರಾಕ್ತದ, ಒಂದು ತಾಸು ಮಾತಾಡ್ರಿ ಅಂತ ಹೇಳ್ಯಾರ ನಮ್ಗೆ. ಮಳಿ ಬಂದ್ರೆ ಕೆಟ್ಟಿಲ್ಲ. ಇವತ್ತು ದಿವಸ ಮಳೇಂದ್ರ ಶಿವಾಚಾರ್ಯ ಪುರಾಣವನ್ನ ನೋಡಿ ಇಷ್ಟೆಲ್ಲ ಆನಂದ ಪಟ್ಟು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣವನ್ನು ಕೇಳಿ ಸಾಕ್ಷಾತ್ ಮಲ್ಲಯ್ಯನ ಸ್ವರೂಪಿಯಾಗಿರುವಂತಹ ಮಳೇಂದ್ರ ಶಿವಾಚಾರ್ಯ ಆನಂದಾಗಿ ಮಳಿ ಸತಾತ ಮಳಿ ಕೊಡುತ್ತಿರುವುದು ನಮಗೆಲ್ಲ ಬಹಳ ಖುಷಿಯಾಗಿದೆ. ಈ ವರ್ಷ ಎಲ್ಲ ಮಳಿ ಚೆನ್ನಾಗಿ ಬರ್ತದ, ಮಳಿ ತಕ್ಕಂತೆ ಬೆಳೆ ಚೆನ್ನಾಗಿ ಬರ್ತದ, ಬೆಳೆ ಬಂದಂಗ ಬೆಲೆನೂ ಕೂಡ ರೈತರಿಗೆ ಸಿಗ್ತದೆ. ಯಾರು ಕೂಡ ವಿಚಾರ ಮಾಡಕ್ ಹೋಗ್ಬೇಡ್ರಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಈ ವರ್ಷ ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮಗಳು ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಜೀವನದೊಳಗೆ ಎಲ್ಲ ನಶ್ವರದ, ಅನಿತ್ಯಾನಿ ಶರೀರಾಣಿ ಉಭೌ ನೈವ ಶಾಶ್ವತ ಅಂತ ಹೇಳ್ಯಾರ. ಜೀವನದೊಳಗೆ ಯಾವುದೂ ಶಾಶ್ವತವಾದವಲ್ಲ, ಧನ ಶಾಶ್ವತವಲ್ಲ, ಯೌವನ ಶಾಶ್ವತವಾದವಲ್ಲ, ಯಾವುದು ಶಾಶ್ವತ ಅಂತಂದ್ರೆ ನೀವೆಲ್ಲ ಒಂದು ತಿಂಗಳ ಪರ್ಯಂತರವಾಗಿ ಶ್ರಾವಣ ಮಾಸದೊಳಗ ಒಂದು ತಿಂಗಳ ಪರ್ಯಂತರವಾಗಿ ಶ್ರೀಮಠಕ್ಕೆ ಬಂದು ಪೂಜಾ ಕಾರ್ಯದೊಳಗೆ ಪಾಲ್ಗೊಂಡು ಸಾಯಂಕಾಲ ಪುರಾಣದೊಳಗ ಸತ್ಸಂಗ ಪಾಲ್ಗೊಳ್ತಿಲ್ಲ. ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ. ಎಲ್ಲಾ ಬಿಟ್ಟೆ ಹೋಗೋದು ನೆನಪಿಟ್ಟುಕೊಳ್ರಿ. ಇವತ್ತಿನ ದಿವಸ ಈ ದೇಶವನ್ನ ಆಳಿರುವಂತ ರಾಜ ಮಹಾರಾಜರು ಹೋಗ್ಯಾರ.
ಈ ದೇಶವನ್ನು ಆಳಿರುವಂತ ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಎಲ್ಲ ಬಿಟ್ಟು ಹೋಗ್ಯಾರ. ಅವ್ರೇನು ಹೋಗೋ ಟೈಮ್ ಒಯ್ದಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲಿ ತನಕ ಜೀವಂತ ಇರ್ತಾ ಇದೀವಿ, ಎಲ್ಲಿ ತನಕ ಭಗವಂತನ ಆಯುಷ್ಯ ಕೊಟ್ಟಿದ್ದಾನೆ, ಅಲ್ಲಿ ತನಕ ಒಳ್ಳೆಯ ಕೆಲಸ ಮಾಡೋಣ, ಇನ್ನೊಬ್ಬರಿಗೆ ಉಪಕಾರ ಆಗುವಂತ ಕೆಲಸ ಮಾಡೋಣ, ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬಿಡೋಣ. ಇನ್ನೊಬ್ಬರ ಬಗ್ಗೆ ಮಾತಾಡಿದಾಗೆಲ್ಲ ನಮ್ಮ ಹತ್ರ ಹೊಳ್ಳಿ ಬರ್ತಾವ. ಅದ್ರ ಸಲುವಾಗಿ ಯಾರಾದ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಯಾವಾಗ ಮಾತಾಡ್ಬೇಕಾದ್ರ ವಿಚಾರಗಳನ್ನ ವಿಚಾರ ಮಾಡಿ ಮಾತಾಡ್ಬೇಕು. ಇನ್ನೊಬ್ರ ಬಗ್ಗೆ ಏನೇ ಇರ್ಲಿಕ್ಕ ಅದು ನಮ್ಮ ಸಂಬಂಧ ಇಲ್ಲ. ಏನೇ ಭಗವಂತ ದೊಡ್ಡವನ, ಅದು ಅವನು ನೋಡ್ಕೋತಿರ್ತಾನ. ಅದ್ರ ಸಲುವಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬಿಡುದೇ ಹೇಳುದೇ ಇದು ಪುರಾಣ ತಂದರೂ ಕೂಡ ತಪ್ಪಾಗುವುದಿಲ್ಲ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ಇವತ್ತಿನ ದಿವಸ ಈ ಎಲ್ಲ ನಮ್ಮ ಶಾಸ್ತ್ರೀಜರು ಬಹಳ ಸುಂದರವಾಗಿ ಪುರಾಣವನ್ನು ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ರು ಅಂತಂದ್ರೆ, ಸಾಕ್ಷಾತ್ ಮಲ್ಲಯ್ಯ ಬಂದು ಇಲ್ಲಿ ಕೇಳಂಗ ಇವತ್ತಿನ ದಿವಸ ನಮ್ಮ ಶಾಸ್ತ್ರೀಜರ ಪುರಾಣವನ್ನು ಹೇಳುತ್ತಿರೋದು ನಮಗೆ ಬಹಳ ಖುಷಿಯಾಗಿದೆ. ಶ್ರೀಮಠದೊಳಗೆ ಈ ವರ್ಷ ಬಹಳಷ್ಟು ಭಕ್ತರು ಇವತ್ತಿನ ದಿವಸ ಬೆಳಗಿನ ಜಾವದೊಳಗೆ ಅದೇ ರೀತಿ ಭಕ್ತ ಸಾಗರ ಇರ್ತದೆ, ರಾತ್ರಿ ಕೂಡ ಭಕ್ತ ಸಾಗರ ಇರ್ತದೆ. ನಿಜವಾಗಿ ಕೂಡ ನನಗನಸ ಇಂಥ ಭಕ್ತರನ್ನೇ ಪಡೆದುಕೊಳ್ಳೋದು ನಾವೇ ಪುಣ್ಯವಂತರ ತಂದ್ರು ಕೂಡ ತಪ್ಪಾಗುವುದಿಲ್ಲ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಇವತ್ತಿನ ದಿವಸ ಮಳಿ ಬಂದದ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಎಲ್ಲರಿ ಗಾಡಿ 10 ಟ್ರಿಪ್ ಆಗ್ಲಿ, ಎಲ್ಲರಿ ಮನೆ ತನಕ ಗಾಡಿ ಬಿಡುವಂತ ಕೆಲಸ ನಾವೆಲ್ಲ ನಮ್ಮೆಲ್ಲ ಹಿರಿಯರು ಕೂಡ್ಕೊಂಡು ಮಾಡಿದ್ದಾರೆ. ನೀವು ಯಾರೂ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇದಾದ್ರೊಳಗ ಪ್ರತಿಯೊಬ್ಬರು ಪ್ರಸಾದ ಕೊಡ್ರಿ. ಪ್ರಸಾದ ಆದ್ರೊಳಕ ಮನಿ ಹೋಗೋ ಟೈಮ್ ಒಳಗ 2 ಗಾಡಿ ಅದಾವ. ಆ ಗಾಡಿ ಒಳಗ ನಿಮ್ಮ ಮನಿ ಎಲ್ಲಿ ಅದ, ನಿಮ್ಮ ಮನಿ ತಕ್ಕ ಮನಿ ಬಾಗಿಲು ತನಕ ನಾವು ಬಿಡುವಂತ ವಿಚಾರ ನಾವು ಮಾಡಿದೀವಿ. ಪ್ರತಿ ವರ್ಷ ಪ್ರತಿ ವರ್ಷ ಕೂಡ ಮಾಡ್ತಾ ಇದೀವಿ. ಈ ವರ್ಷ ಕೂಡ ಪ್ರತಿಯೊಬ್ಬ ತಾಯಿಂದಿರು ಕೂಡ ಮನೆಗೆ ತಕ್ಕ ಬಿಡುವಂತ ಕೆಲಸವನ್ನು ತಾವೆಲ್ಲ ಮಾಡ್ರಿ ಅಂತ ಈ ನಮ್ಮ ಹಿರಿಯರು ಮಾಡಿದ್ದಾರೆ ಎಂಬ ಮಾತನ್ನು ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಇಂಗಳಿಕೆ ಗ್ರಾಮದ ನಮ್ಮ ಕಾಳಲಿಂಗೇಶ್ವರ ಗುಡಿ ಅದ, ಬಹಳ ಸಣ್ಣ ಊರದ. ಎಷ್ಟು ಸಣ್ಣ ಊರದ ಅಂತಂದ್ರೆ ಸುಮಾರು 2000 ಜನಸಂಖ್ಯೆ ಇರ್ಬೋದು, ಅದಕ್ಕಿಂತ ಸಣ್ಣ ಇರ್ಬೋದು. ಅಂತ ಊರೊಳಗ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಗುಡಿಯನ್ನು ಕಟ್ಟಿಸಿರುವಂತ ಕೀರ್ತಿ ನಮ್ಮ ಇಂಗಳಿಕೆ ಗ್ರಾಮದೊಳಗೆ ಸಲ್ತದೆ. ಕಾಳಲಿಂಗೇಶ್ವರ ಗುಡಿ ಬಹಳ ಚೆನ್ನಾಗಿದೆ. ಪ್ರತಿ ವರ್ಷ ಕೂಡ ಪುರಾಣ ಹಚ್ತಾರ, ನಮ್ಮ ಸಾನ್ನಿಧ್ಯದೊಳಗೆ ಪುರಾಣ ನಡೀತದ. ನಾವು ಆ ಪ್ರತಿಯೊಂದು ಊರೊಳಗ ಒಂದ್ಸರಿ ಹೋದ್ರೆ ಆ ಊರಿಗೆ 2-3 ಸರಿ ನಾವು ಹೋಗ್ತೀವಿ. ಯಾಕೆ ಹೋಗ್ತೀವಿ ಅಂದ್ರೆ ಶ್ರೀಮಠದ ಮೇಲೆ ಬಹಳ ಪ್ರೀತಿ, ವಿಶ್ವಾಸ, ನಂಬಿಕೆ ಯಾರು ಇಟ್ಟಿದ್ದಾರೆ ಅಂತಂದ್ರೆ ನಾವು ಇಂಗಳಿಕೆ ಗ್ರಾಮದ ಯಾವತ್ತೂ ಕೂಡ ಮಠದ ಭಕ್ತರಾಗಿ ಯಾವತ್ತೂ ಕೂಡ ಸೇವೆಯನ್ನು ಮಾಡುತ್ತಿರೋ ನಮಗೆ ಖುಷಿ ಇದೆ. ಕೊನೆಯದಾಗಿ ಸಂಗಾಪುರದ ನಮ್ಮೆಲ್ಲ ಕಮಿಟಿಯವರು ಇವತ್ತು ಇಲ್ಲಿ ಬಂದಾರ. ಅವರು ಕೂಡ ನಾಳೆ 17 ತಾರೀಕಿಗೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದೊಳಗ ಅಲ್ಲಿರುವಂತ ಯಾವ ಗುಡಿ ಅದು, ಸಂಗಮನಾಥನ ಗುಡಿ ಕಟ್ಟುವಂತ ಅಡಿಗಲ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ನಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ಇಟ್ಕೊಂಡಿದ್ದಾರೆ. ಸಂಗಾಪುರದೊಳಗೆ ಏನಾದ್ರು ಕಾರ್ಯಕ್ರಮ ಆದ್ರೆ ಅಲ್ಲಿ ಮಳೇಂದ್ರ ಸಂಸ್ಥಾನ ಮಠ ಯಾವತ್ತೂ ಕೂಡ ಇರ್ತದೆ. ಅಂತ ಭಕ್ತರು ಇವತ್ತಿನ ದಿವಸ ನಾವು ಬಂದಿದ್ದಾರೆ. ಅವ್ರ ಊರೊಳಗೆ ನಾವು ಪಾದಯಾತ್ರೆ ಬಂದ ಟೈಮ್ದೊಳಗ ಎಷ್ಟೊಂದು ಓಡಾಡ್ಯಾರ, ಎಷ್ಟೊಂದು ಸೇವೆ ಮಾಡ್ಯಾರ. ಆ ಸೇವೆ ನೋಡಿ ನಮ್ಗೆ ಬಹಳ ಸಂತೋಷ ಆಗ್ಯದ. ಎಲ್ಲ ಸಂಗಾಪುರದ ಬಂದಂತ ಭಕ್ತರಿಗೆ, ಇಂಗಳಿಕೆ ಗ್ರಾಮದ ಬಂದಂತ ಭಕ್ತರಿಗೆ, ಇಲ್ಲಿ ಸೇರಿರುವಂತ ಎಲ್ಲಾ ಭಕ್ತರಿಗೆ ಒಳ್ಳೆಯದಾಗ್ಲಿ. ಬೊಮ್ಮನಹಳ್ಳಿಯಿಂದ ಬಂದಿದ್ದಾರೆ, ಅನೇಕ ಬಂದಂತ ಭಕ್ತರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ತಿಳಿಸಿ, ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಭಗವಂತ ಒಳ್ಳೇದಾಗಲಿ. ನಾಳಿನ ದಿವಸ ನಾನು ಅನೇಕ ದೃಷ್ಟಾಂತಗಳ ಮುಖಾಂತರವಾಗಿ ಅನೇಕ ವಿಚಾರ ನಾನು ತಿಳಿಸಿ, ನಿಮ್ಮ ಮಾತನ್ನ ತಿಳಿಸಿ, ನಮ್ಮ ಡಾಕ್ಟರ್ ಜಾಫರ್ ಪಟೇಲ್ ಅವರು ಮಾತಾಡಬೇಕು. ಆದರೆ ನಾಳಿನ ದಿವಸ ಅವ್ರು 10 ನಿಮಿಷ ಮಾತಾಡ್ತಾರೆ, ನಾನು 10 ನಿಮಿಷ, ಇಬ್ಬರು ಅವ್ರು 10 ನಿಮಿಷ, ನಾವು 10 ನಿಮಿಷ ನಾವು ಮಾತಾಡ್ತೀವಿ ಮಾತನ್ನು ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ, ಶಾಂತಿ, ಶಾಂತಿ.